Garuda Express, an international courier service.
ಸಂಧ್ಯಾ ಕಾಲದಲ್ಲಿ ಕೆಲವು ಕೆಲಸಗಳನ್ನ ಮಾಡಲೇಬಾರದು ಅಂತ ಕಡ್ಡಾಯವಾಗಿ ಒಂದು ನಿಯಮವನ್ನ ಮಾಡಿದ್ದಾರೆ ನಮ್ಮ ಹಿರಿಯರು. ಹೌದು, ಸಂಜೆ ಹೊತ್ತಿನಲ್ಲಿ ಕೆಲವು ಕೆಲಸಗಳನ್ನ ನಾವೆಲ್ಲ ಕಡ್ಡಾಯವಾಗಿ ಮಾಡಲೇಬಾರದು. ಅದೇನಪ್ಪಾ ಅಂದ್ರೆ ಹೇಳ್ತೀನಿ ಬನ್ನಿ. ಬಡತನವನ್ನ ಹೋಗಲಾಡಿಸ್ಕೊಳ್ಬೇಕು, ಸುಖ ಸಮೃದ್ಧಿ ಸಂಪತ್ತು ನಮ್ಮದಾಗ್ಬೇಕು ಅಂದ್ರೆ ಕೇವಲ ದುಡಿಮೆ ಒಂದಿದ್ರೆ ಸಾಕಾಗೋದಿಲ್ಲ. ಬದುಕಿನಲ್ಲಿ ಕೆಲವೊಂದು ನಿಯಮಗಳನ್ನ ನಾವೆಲ್ಲ ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತ ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆರ್ಥಿಕ ವೃದ್ಧಿಯ ಜೊತೆಗೆ ಆರೋಗ್ಯ, ಸಂಪತ್ತು, ಸಂತೋಷ, ಬದುಕು ನಮ್ಮದಾಗಬೇಕು ಅಂದ್ರೆ ನಾವೆಲ್ಲ ಅವುಗಳನ್ನ ತಪ್ಪದೆ ಅನುಸರಿಸಲೇಬೇಕು. ಇನ್ನು ಸಂಜೆ ಸಮಯದಲ್ಲಿ ನೀವು ಮಾಡಲೇಬಾರದಂತ ಕೆಲಸಗಳು ಯಾವುವು ಅಂದ್ರೆ ಹೇಳ್ತೀನಿ ಬನ್ನಿ. ಇವುಗಳನ್ನ ಮಾಡಿದ್ರೆ ನಿಮಗೆ ಆರ್ಥಿಕವಾಗಿ ನಷ್ಟವಾಗುವ ಸಾಧ್ಯತೆಗಳ ಜೊತೆ ಜೊತೆಗೆ ಸುಖ, ಸಮೃದ್ಧಿ, ಸಂತೋಷ, ನೆಮ್ಮದಿ ಎಲ್ಲ ಹಾಳಾಗುತ್ತೆ. ಇನ್ನು ಸಂಜೆ ಸಮಯದಲ್ಲಿ ಸ್ವಚ್ಛತೆಯ ಕೆಲಸಗಳನ್ನ ಮಾಡಲೇಬಾರದು ಅಂತ ಹೇಳ್ತಾರೆ. ಅಂದ್ರೆ ಕಸ ಗುಡಿಸೋದಾಗ್ಲಿ, ನೆಲ ಒರೆಸೋದಾಗ್ಲಿ, ಅಥವಾ ಬೇರೆ ಧೂಳು ಜಾಡಿಸುವುದಾಗ್ಲಿ, ಅಥವಾ ಮನೆಯನ್ನ ಸ್ವಚ್ಛ ಮಾಡುವುದಾಗ್ಲಿ, ಇಂತಹ ಕೆಲಸಗಳನ್ನ ಸಂಜೆ ಸಮಯದಲ್ಲಿ ಮಾಡಲೇಬಾರ್ದು ಅಂತ ಹಿರಿಯರು ಒಂದು ನಿಯಮವನ್ನ ಹಾಕಿಟ್ಟಿದ್ದಾರೆ. ಹೀಗಾಗಿ ಇಂತಹ ಕೆಲಸಗಳನ್ನ ಸಂಜೆ ಸಮಯದಲ್ಲಿ ಮಾಡಲೇಬಾರ್ದು. ಇನ್ನು ಈ ಸಮಯ ಧಾರ್ಮಿಕ ಕೆಲಸಗಳಿಗೆ ಮಾತ್ರ ಮೀಸಲಿಡಿ ಅಂತ ಕೂಡ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಾಗಿ ಸಂಧ್ಯಾ ಕಾಲದಲ್ಲಿ ಲಕ್ಷ್ಮಿಯನ್ನ ಆರಾಧಿಸಿ, ಮಂತ್ರಗಳನ್ನ ಪಠಿಸಿ, ಪೂಜಿಸಿ, ನಾಮಸ್ಮರಣೆಗಳಿಂದ ಭಜಿಸಿದ್ರೆ ನಮಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಒಲಿತಾಳೆ ಅನ್ನುವುದು ಎಲ್ಲರಿಗೂ ಗೊತ್ತಿದ್ದೆ. ಅದನ್ನ ಬಿಟ್ಟು ಸಂಧ್ಯಾ ಕಾಲದಲ್ಲಿ ಕಸ ಗುಡಿಸಿದ್ರೆ ಧನಾತ್ಮಕ ಶಕ್ತಿಯನ್ನ ಹೊಡೆದೋಡಿಸಿದಂತೆ ಅಂತ ಹೇಳ್ತಾರೆ. ಹಾಗೆಯೇ ಸಾಯಂಕಾಲದ ಹೊತ್ತಿನಲ್ಲಿ ರೊಮಾನ್ಸ್ ಆಗ್ಲಿ, ಸೆಕ್ಸ್ ಆಗ್ಲಿ, ಇನ್ಯಾವುದೇ ರೀತಿಯ ನಿಕಟತೆ ಜರುಗಬಾರದು ಅಂತ ಕೂಡ ಹೇಳ್ತಾರೆ. ಸಂಜೆ ಸಮಯದಲ್ಲಿ ಲಕ್ಷ್ಮಿ ಭೂಮಿಗೆ ಬರ್ತಾ ಇರ್ತಾಳಂತೆ. ನೀವುಗಳು ನಿಕಟ ಸ್ಥಿತಿಯಲ್ಲಿರುವುದನ್ನ ನೋಡಿ ಲಕ್ಷ್ಮೀ ದೇವತೆ ವಿಮುಖವಾಗಿ ಆಕೆ ನಿಮ್ಮಿಂದ ದೃಷ್ಟಿಯನ್ನ ಬೇರೆ ಕಡೆಗೆ ಹರಿಸುತ್ತಾಳಂತೆ. ಇದರಿಂದ ನೀವು ನಿಮ್ಮ ಹಣ, ಧನ, ಸಂಪತ್ತನ್ನ ಕಳೆದುಕೊಳ್ಳಬಹುದು ಅಂತ ಕೂಡ ಹೇಳ್ತಾರೆ. ಹೀಗಾಗಿ ಸಾಯಂಕಾಲ ಯಾವುದೇ ಕಾರಣಕ್ಕೂ ನಿದ್ದೆ ಮಾಡಬೇಡಿ ಅಥವಾ ಅಡ್ಡಾಗಬೇಡಿ. ಇದು ನಿಮ್ಮ ಮನಸ್ಸನ್ನ ದುರ್ಬಲಗೊಳಿಸುತ್ತದೆ. ಅಷ್ಟೇ ಅಲ್ಲದೆ ಜ್ಞಾಪಕ ಶಕ್ತಿಯನ್ನ ಕೂಡ ಕಡಿಮೆ ಮಾಡುತ್ತದೆ. ಇನ್ನೂ ಒಂದು ಶಾರೀರಿಕವಾದ ಸಮಸ್ಯೆಯನ್ನ ತಂದುಕೊಡುತ್ತೆ. ಅದೇನಪ್ಪಾ ಅಂದ್ರೆ ಬೊಜ್ಜು ಸೇರಿದಂತೆ ಅನೇಕ ಅನೇಕ ಆರೋಗ್ಯ ಸಮಸ್ಯೆಗಳು ನಿಮಗೆ ಬಂದೊದಗಬಹುದು. ಇನ್ನು ಮುಂದೆ ನೋಡಿದಾಗ ಸಾಯಂಕಾಲದ ಸಮಯದಲ್ಲಿ ಹಾಗೂ ಏಕಾದಶಿ ಎಂದು ತುಳಸಿ ಎಲೆಗಳನ್ನ ಕೀಳಲೇಬಾರದು ಅಂತ ಕೂಡ ಹೇಳ್ತಾರೆ. ಹಾಗೇನಾದ್ರೂ ಮಾಡಿದ್ರೆ ನೀವು ಬಡತನವನ್ನ ಕರೆದು ಆಹ್ವಾನಿಸಿದಂತೆ. ಅಷ್ಟೇ ಅಲ್ಲ, ಇದಕ್ಕೆ ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ಸಂಜೆ ಹೊತ್ತಿನಲ್ಲಿ ಎಲೆಗಳನ್ನ ಕಿತ್ರೆ ಗಿಡ ಸತ್ತು ಹೋಗುತ್ತೆ ಎನ್ನುತ್ತಾರೆ ವಿಜ್ಞಾನಿಗಳು ಹಾಗೂ ಹಿರಿಯರು. ಹೀಗೆ ನಾವು ಈ ಕೆಲವೊಂದು ಸಿಂಪಲ್ ಆಗಿರುವ ಕೆಲಸಗಳನ್ನ ಮಾಡದೆ ಮಾಡಬೇಕಾದ ಕೆಲಸಗಳನ್ನ ಮಾಡುತ್ತಾ ನಾವು ಸಂಧ್ಯಾ ಸಮಯದಲ್ಲಿ ಕಡ್ಡಾಯವಾಗಿ ಸಂಧ್ಯಾ ಸಮಯದಲ್ಲಿ ಈ ಕೆಲಸಗಳನ್ನ ಮಾಡದೆ ನಾವು ದೇವರ ನಾಮಸ್ಮರಣೆಯಿಂದ, ಲಕ್ಷ್ಮೀ ದೇವಿಯ ಪೂಜೆ ಪಠನದಿಂದ ಆ ಮಾತೆಯನ್ನ ನಾವು ನಮ್ಮ ಮನೆಗೆ ಆಹ್ವಾನಿಸಿ ನಮ್ಮ ಜೀವನದಲ್ಲಿ ಸುಖ, ಸಂತೋಷ, ಸಂಪತ್ತನ್ನ ಸರ್ವರು ಹೊಂದಬೇಕು ಅನ್ನುವುದೇ ಹಿರಿಯರು ಹಾಕಿಕೊಟ್ಟ ಈ ನಿಯಮಗಳ ಉದ್ದೇಶ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.